ಪರ ಪುರುಷನ ಜೊತೆ ಆತ್ಮೀಯತೆ, ಖಾಸಗಿ ಫೋಟೋ, ಬಿಗ್ ಬಾಸ್ ಜಾನ್ಹವಿ ವಿರುದ್ಧ ಮಾಜಿ ಪತಿ ಕೆಂಡಾಮಂಡಲ. ಸುದ್ದಿವಾಹಿನಿ ಮಾಜಿ ನಿರೂಪಕಿ ನಟಿ ಜಾನ್ಹವಿ ಸದ್ಯ ಬಿಗ್ ಬಾಸ್ ಮನೆ ಸೇರಿದ್ದಾರೆ. ದೊಡ್ಡ ಮನೆಯಲ್ಲಿ ಮೋಡಿ ಮಾಡುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ತಮ್ಮ ವೈಯಕ್ತಿಕ ಜೀವನದ ಬಗ್ಗೆಯೂ ಕೂಡ ಮಾತಾಡ್ತಿದ್ದಾರೆ. ಮುಖ್ಯವಾಗಿ ಮದುವೆ, ಡಿವೋರ್ಸ್ಗಳ ಬಗ್ಗೆ ಜಾನ್ಹವಿ ಮಾತಾಡ್ತಾ ಇರುವುದು ವೈರಲ್ ಆಗ್ತಾ ಇದೆ. ಸದ್ಯ ಆಕೆಯ ಹೇಳಿಕೆಗಳಿಗೆ ಮಾಜಿ ಪತಿ ಕಾರ್ತಿಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಜಿಮ್ ಏರಿಯಾದಲ್ಲಿ ಮಲ್ಲಮ್ಮ ಹಾಗೆ ಕಾಕ್ರೋಚ್ ಸುಧೀರ್ ಅವರ ಜೊತೆಯಲ್ಲಿ ಜಾನ್ಹವಿ ಅವರ ನೋವನ್ನ ತೋಡ್ಕೊಂಡ್ರು. ಅಧಿಕೃತವಾಗಿ ಡಿವೋರ್ಸ್ ಆಗದೆ ಎರಡು ವರ್ಷ ದೂರ ಇದ್ವಿ, ಬಳಿಕ ಡಿವೋರ್ಸ್ ಆಯ್ತು. ಡಿವೋರ್ಸ್ ಆಗುವ ಮುಂಚೆನೆ ಅವರಿಗೆ ಮದುವೆಯಾಗಿ ಮಗು ಇತ್ತು ಅನ್ನುವಂತಹ ವಿಚಾರ ಗೊತ್ತಾಯ್ತು. ಅವರು ಮದುವೆಯಾಗಿದ್ದು ಬೇರೆ ಯಾರನ್ನೂ ಅಲ್ಲ, ಬದಲಿಗೆ ನನ್ನ ಫ್ರೆಂಡ್ ಅನ್ನೇ ಅಂತ ಹೇಳಿದ್ರು. ಸದ್ಯ ಜಾನ್ಹವಿ ಆರೋಪಗಳ ಬಗ್ಗೆ ಕಾರ್ತಿಕ್ ಮಾತಾಡಿದ್ದಾರೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ಎರಡು ವರ್ಷ ಯಾವುದೇ ರೀತಿಯಾದಂತಹ ಸಮಸ್ಯೆ ಇರಲಿಲ್ಲ. ಬಳಿಕ ಬೇರೆ ಮನೆ ಮಾಡೋಣ ಅಂದ್ಲು. ಬಾಡಿಗೆ ಮನೆ ಮಾಡಿದೆ, ಬಳಿಕ ಅಪಾರ್ಟ್ಮೆಂಟ್ ಮಾಡುವಂತೆ ಹೇಳಿದ್ಲು. ಅದನ್ನೂ ಕೂಡ ಮಾಡ್ದೆ ಅಂತ ಕಾರ್ತಿಕ್ ಹೇಳಿದ್ದಾರೆ. ಅದಾದ ನಂತರ ತುಂಬಾ ಡೀಪ್ ಆಗಿ ಮಾತಾಡಿರುವಂತಹ ಕಾರ್ತಿಕ್ ಬೇರೆಯವರೊಂದಿಗೆ ಪ್ರತಿನಿತ್ಯವೂ ಕೂಡ ಮಾತಾಡ್ತಾ ಇದ್ಲು. ಬರೀ ಮಾತಾಡೋದು ಅಷ್ಟೇ ಅಲ್ಲ, ತನ್ನ ಖಾಸಗಿ ಫೋಟೋಗಳನ್ನು ಕೂಡ ಬೇರೆಯವರಿಗೆ ಶೇರ್ ಮಾಡ್ತಿದ್ಲು. ಅದನ್ನ ಯಾರು ಕೂಡ ಸಹಿಸ್ಕೊಳ್ಳೋದಿಲ್ಲ. ಯಾರೋ ಹೇಳಿ ಕೇಳಿದ್ದಲ್ಲ, ನನ್ನ ಮುಂದೇನೆ ಆ ರೀತಿ ಮಾಡ್ತಿದ್ಲು. ಅದಕ್ಕೆ ಕುಡಿದು ಹೊಡೆದಿದ್ದೀನಿ. ಯಾವುದೇ ಆದಾಯ ಇಲ್ಲದೆ ಒಂದೂವರೆ ಕೋಟಿ ಸಾಲ ಇದ್ದಾಗ ವ್ಯಕ್ತಿ ಪ್ರೆಸ್ಟೇಷನ್ಗೆ ಹೋಗ್ತಾನೆ. ಆಗ ಮನುಷ್ಯ ಏನ್ ತಾನೇ ಮಾಡೋದಕ್ಕಾಗುತ್ತೆ? ಗಂಡನಿಗಿಂತ ಬೇರೆಯವರಿಗೆ ಆದ್ಯತೆ ಕೊಟ್ಟಾಗ ಎಂತವರಿಗಾದ್ರೂ ಕೂಡ ಕೋಪ ಬರುತ್ತೆ ಅಲ್ವಾ? ತನ್ನ ಹೆಂಡತಿ ಬೇರೆಯವರ ಜೊತೆ ಇಷ್ಟು ಸಲಿಗೆ ಇದ್ರೆ ಯಾವ ಗಂಡ ತಾನೇ ಸಹಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕಾರ್ತಿಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.